ಮಂಡ್ಯ ನಗರದ ಕನಕ ಭವನದ ಬಳಿ ನಿನ್ನೆ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಪ್ರಚಾರ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಚಾಲನೆ ನೀಡಿದರು ವಿವಿಧ ಇಲಾಖೆಗಳ ಸಂಪನ್ಮೂಲ ವ್ಯಕ್ತಿಗಳು ಭಾಗಿಯಾಗಿ ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿದರು ಯಾವುದೇ ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ಸಾಲಂಬಿ ಮಾಡುತ್ತೇವೆ ಈ ಹಿಂದೆ ಒಳ್ಳೆ ಪ್ರಧಾನಮಂತ್ರಿ ಯೋಜನೆನಲ್ಲಿ ಡೌನ್ ಅಪ್ಲೈ ಮಾಡಿದೀನಿ ಡೌನ್ ಸೈನ್ಸ್ ಆಗಿದೆ ದೂರದರ್ಶನದ ದೂರದರ್ಶನದೊಂದಿಗೆ ಫಲಾನುಭವಿ ರಂಜಿತ್ ಬ್ಯಾಂಕ್ನಿಂದ ಸಾಲ ಪಡೆದು ಸ್ವತಃ ಉದ್ಯಮ ಆರಂಭಿಸಿದ್ದು ಆರ್ಥಿಕವಾಗಿ ಸಬಲರಾಗಲು ಸಹಕಾರಿಯಾಗಿದೆ ಎಂದರು ಮತ್ತೋರ್ವ ಫಲಾನುಭವಿ ಯೋಗಮಣಿ ಕೇಂದ್ರದ ಹಲವು ಯೋಜನೆಗಳು ತಮ್ಮ ಕುಟುಂಬದ ಸ್ವಾವಲಂಬನೆಗೆ ನೆರವಾಗಿದೆ ಎಂದು ತಿಳಿಸಿದರು ವಿಮಾ ಯೋಜನೆ ಈ ಒಂದು ಯೋಜನೆಯ ಒಂದು ಫಲಾನುಭವಿ ನಾನು ನನ್ನ ಪತಿ ತೀರ್ಕೊಂಡು ನಮ್ಮ ಕುಟುಂಬ ಒಂದು ಸಂಕಷ್ಟದಲ್ಲಿದ್ದಂಥ ಒಂದು ಸಮಯದಲ್ಲಿ ಈ ಒಂದು ಯೋಜನೆ ಮೂಲಕ ನಾವು ಆ ಒಂದು ಸಮಯದಲ್ಲಿ ತುಂಬ ಪ್ರಯೋಜನವನ್ನು ಪಡ್ಕೊಂಡಿದ್ದೀವಿ ತುಂಬ ಸಂಕಷ್ಟದಲ್ಲಿ ಸಂಕಷ್ಟ ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ತುಂಬ ಸಂಕಷ್ಟದಲ್ಲಿದ್ದಂಥ ಆ ಒಂದು ಸಮಯದಲ್ಲಿ ನಮಗೆ ಈ ಒಂದು ಹಣ ತುಂಬ ಮುಖ್ಯ ಆಯಿತು ಒಂದು ಕೈ ಹಿಡಿತು ಅಂತ ಹೇಳ್ಬೋದು ನಮ್ಮ ಕುಟುಂಬವನ್ನು ಸಂಕಷ್ಟದಿಂದ ಪಾರು ಮಾಡ್ತು ಅಂತ ಹೇಳ್ಬೋದು ಮಂಗಳಮ್ಮ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಸಹಾಯದಿಂದ ಮಹಿಳೆಯರು ವಿವಿಧ ಉದ್ಯೋಗದಲ್ಲಿ ತೊಡಗಿಸಿ ಸ್ವಾವಲಂಬಿಗಳಾಗುತ್ತಿದ್ದಾರೆ ಎಂದರು ನಾವು ಸಂಗದಿಂದ ಸಾಲ ತಗೊಂಡಿರೋದ್ರಿಂದ ನಮ್ಗೆ ಅಣ್ಣರಿಗೂ ಅನುಕೂಲ ಆಗಿದೆ ಮನೆ ಕಡೆ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ ಇವಾಗ ಬಡ್ಡಿ ತುಂಬಾ ಕಡಿಮೆ ಇದೆ ಬೇರೆ ಕಡೆ ತಗೋತೀವಿ ಅಂದರೆ ತುಂಬಾ ಜಾಸ್ತಿ ಇದೆ ಬಡ್ಡಿ ಕಟ್ಟೋಕ್ಕಾಗಲ್ಲ ಈ ಕೇಂದ್ರ ಸರ್ಕಾರದಿಂದ ತುಂಬಾ ಅನುಕೂಲ ಆಗಿದೆ ನಾವು ಲೋನ್ ತಗೊಂಡು ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ಕೇಂದ್ರ ಸರ್ಕಾರದ ಯೋಜನೆಗಳು ಗ್ರಾಮೀಣ ಭಾಗದ ಜನತೆಗೆ ತಲುಪಿಸಲು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಪ್ರಮುಖ ಪಾತ್ರ ವಹಿಸಿದೆ ಎಂದರು ಈ ವ್ಯಾನ್ ಅಲ್ಲಿ ಕೇಂದ್ರ ಸರ್ಕಾರದ ಏನೇನು ಯೋಜನೆಗಳಿದೆಯೋ ಮೇಜರ್ ಆಗಿ ಬೆಳೆ ಸಾಲ ಆಗಿರ್ಬೋದು ಎಜುಕೇಶನ್ ಲೋನ್ ಆಗಿರ್ಬೋದು ಮುದ್ರಾ ಲೋನ್ ಆಗಿರ್ಬೋದು ಅದೇ ರೀತಿ ಆಗಿರ್ಬೋದು ಜಲ್ ಜೀವನ್ ಮಿಷನ್ ಆಗಿರ್ಬೋದು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಮುಖಾಂತರ ಒಂದು ಹತ್ತರಿಂದ ಹನ್ನೆರಡು ಸ್ಕೀಮ್ಗಳಿದೆ ಯಾವ್ದಾದ್ ಕೇಂದ್ರ ಸರ್ಕಾರದ ಏನೇನು ಯೋಜನೆಗಳು ಬ್ಯಾಂಕ್ ಮುಖಾಂತರ ಆಗ್ತಿದೆಯಲ್ಲ ಆ ಸ್ಕೀಮ್ಸ್ಗಳನ್ನ ನಾವು ಬ್ಯಾಂಕ್ ಇಂದ ಎಲ್ಲ ಇಡೀ ಜಿಲ್ಲೆಯಾದಂತೆ ನಾವು ಮಾಡಿಸ್ತಾ ಇದೀವಿ